ಬದುಕಿ ಬಾಳ್ತಿದ್ದ ಸೂರುಗಳು ಕಣ್ಣ ಮುಂದೆಯೇ ನೆಲಸಮವಾಗ್ತಿವೆ. ಹೊಟ್ಟೆ ಪಾಡಿಗಿದ್ದ ಜಮೀನುಗಳು ನೆರೆ ನೀರಿನಲ್ಲಿ ಮರೆಯಾಗಿವೆ. ಮಳೆ ರಚ್ಚೆ ಹಿಡಿದು ಧೋ ಅಂತ ಸುರಿತಿದ್ರೆ ನದಿಗಳ ಜೊತೆ ಸಮುದ್ರವು ರಣಚಂಡಿ ಅವತಾರ ತಾಳಿದೆ.
ವಾಯುಭಾರ ಕುಸಿತದಿಂದ ಸಮುದ್ರದ ಅಲೆಗಳ ಅಬ್ಬರ ಜೋರಾಗಿರುವಂತದ್ದು. ಮಳೆಯ ಪ್ರಮಾಣ ಕಡಿಮೆ ಇದ್ರೂ ಕೂಡ ಗಾಳಿಯ ರಭಸ ತುಂಬಾನೇ ಜೋರಿದ್ರೆ ರಕ್ಕಸ ಗಾತ್ರದ ಅಲೆ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸುತ್ತೆ. ನಾಡದೋಣಿ ಮೀನುಗಾರಿಕಾ ಸಂಬಂಧಪಟ್ಟಂತ ಶೆಡ್ ಏನಿದೆ ಅದು ಈಗ ಕುಸಿದು ಬೀಳುವಂತ ಚಿತ್ರಣವನ್ನು ಕೂಡ ನಾವು ಗಮನಿಸಬಹುದು.
ಕಪಿಲಾ ನದಿ ಅಪಾಯ ಮಟ್ಟ ಮೀರಿ ಹರಿತಾ ಇರುವ ಕಾರಣಕ್ಕೋಸ್ಕರ ಈಗ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿರುವಂಥದ್ದು. ನೂರಾರು ಎಕರೆ ಪ್ರದೇಶ ಏನಿದೆ, ಜಮೀನಿದೆ, ಈ ಸಂಪೂರ್ಣವಾಗಿ ಮುಳುಗಡೆ ಆಗಿದೆ. ಮತ್ತೆ ಅದೇ ರೀತಿ ಸೇತುವೆ ಏನಿದೆ, ಸೇತುವೆ ಕೂಡ ಈಗ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂಥದ್ದು.
ನದಿಗಳು ಉಕ್ಕಿ ಹರಿಯುತ್ತಿದ್ರೆ ಸಮುದ್ರವು ಮುನಿದಂತೆ ಕಾಣ್ತಿದೆ. ರಕ್ಕಸ ಅಲೆಗಳು ರೌದ್ರಾವತಾರ ತಾಳಿವೆ. ಆಸರೆಯಾಗಿದ್ದ ಸೂರುಗಳು ಪ್ರವಾಹದ ಹೊಡೆತಕ್ಕೆ ಕಣ್ಣ ಮುಂದೆಯೇ ನೆಲಕಚ್ಚುತ್ತಿವೆ. ಹೊಲ ಗದ್ದೆಗಳು ನೆರೆ ನೀರಿನಲ್ಲಿ ಮರೆಯಾಗಿವೆ. ಕಣ್ಣಾಯಿಸಿದಲ್ಲೆಲ್ಲ ಸಂಕಷ್ಟದ ಸರಮಾಲೆಗಳೇ ಸಾಕ್ಷಿ ಹೇಳ್ತಿವೆ. ದೃಶ್ಯ ಒಂದು, ಕಡಲ ಕೊರೆತಕ್ಕೆ ತೆಂಗಿನ ಮರಗಳು ಸ್ವಾಹ. ನೋಡಿ, ಪ್ರಚಂಡ ಗಾಳಿ, ರಕ್ಕಸ ಅಲೆಗಳ ಆರ್ಭಟಕ್ಕೆ ಒಂದರ ಹಿಂದೊಂದರಂತೆ ತೆಂಗಿನ ಮರಗಳು ಸಮುದ್ರದ ಪಾಲಾಗಿವೆ. ಉಡುಪಿಯ ಗುಜ್ಜಾರು ಬೆಟ್ಟವಿನಲ್ಲಿ ಮರಗಳ ಜೊತೆ ತಡಗೋಡೆಯು ಸಮುದ್ರ ಪಾಲಾಗಿದೆ.
ನಾವು ಗಮನಿಸಬಹುದು, ಇಂದು ಬೆಳಿಗ್ಗೆಯಿಂದಲೂ ಕೂಡ ಸಮುದ್ರದ ಅಲೆಗಳ ಅಬ್ಬರ ತುಂಬಾನೇ ಜೋರಾಗಿರುವಂತದ್ದು. ರಕ್ಕಸ ಗಾತ್ರದ ಅಲೆಗಳು ಬಂದು ದಡಕ್ಕೆ ಅಪ್ಪಳಿಸುತ್ತಿರುವಂತದ್ದು. ಸಮುದ್ರದ ಪಾತ್ರದಲ್ಲಿ ತೆಂಗಿನ ಮರಗಳಿತ್ತು, ಆದರೆ ರಕ್ಕಸ ಗಾತ್ರದ ಅಲೆಗಳು ಅಪ್ಪಳಿಸಿದ್ರಿಂದ ಈಗ ತೆಂಗಿನ ಮರಗಳೆಲ್ಲವೂ ಕೂಡ ಆ ಸಮುದ್ರ ಅಂದ್ರೆ ಧರಾಶಾಯಿ ಆಗಿರುವಂತಹ ಚಿತ್ರಣವನ್ನು ಕೂಡ ಗಮನಿಸಬಹುದು.
ದೃಶ್ಯ ಎರಡು, ಕಣ್ಣ ಮುಂದೆಯೇ ಮನೆ ಶೆಡ್ ತೆರೆಗೆ. ಬೈಂದೂರು ತಾಲೂಕಿನ ನಾವುಂದದಲ್ಲಿ ಮನೆಗಳ ಮೇಲ್ಛಾವಣಿ ಕುಸಿದು ಬಿದ್ದಿದೆ. ಪಡುಬಿದ್ರೆಯಲ್ಲಿ ಕಡಲ್ಕೊರೆತಕ್ಕೆ ಮೀನುಗಾರರು ತಂಗುವ ಶೆಡ್ಗಳು ನೆಲಕಚ್ಚಿವೆ. ಅತ್ತ ಮಲ್ಪೆ ಬೀಚ್ನಲ್ಲೂ ಅಲೆಗಳು ಅಬ್ಬರಿಸ್ತಿವೆ. ದೃಶ್ಯ ಮೂರು, ದೇವರಿಗೂ ದಿಗ್ಬಂಧನ ಹಾಕಿದ ಕಪಿಲಾ. ಮೈಸೂರಿನಲ್ಲಿ ಕಪಿಲಾ ನದಿ ಅಪಾಯದ ಮಟ್ಟ ಮೀರಿ ಹರಿಯುತ್ತಿದೆ. ನಂಜನಗೂಡಿನಲ್ಲಿ ದೇಗುಲಗಳಿಗೆ ನದಿ ನೀರು ಮುತ್ತಿಗೆ ಹಾಕಿದೆ. ಜಲ ದಿಗ್ಬಂಧನದ ದೃಶ್ಯ ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆಯಾಗಿದೆ.
ಸುತ್ತೂರು ಮಠದ ಗೆಸ್ಟ್ ಹೌಸ್ ಕಟ್ಟಡಗಳಿಗೂ ನದಿ ನೀರು ನುಗ್ಗಿದೆ. ಕಪಿಲಾ ನೀರು ನೂರಾರು ಎಕರೆ ಜಮೀನನ್ನ ನುಂಗಿ ಹಾಕಿದೆ. ಸುತ್ತೂರಿನಲ್ಲಿ ನದಿ ಉಕ್ಕಿ ಹರಿತಾ ಇದ್ರು ಯುವತಿಯರು ನೀರಿಗೆ ಇಳಿದು ಫೋಟೋಗೆ ಪೋಸ್ ಕೊಡ್ತಿದ್ರು. ದೃಶ್ಯ ನಾಲ್ಕು, ಭದ್ರೆಯ ಭೋರ್ಗರೆತ, ಡ್ರೋನ್ ಕ್ಯಾಮೆರಾದಲ್ಲಿ ಸೆರೆ. ಪಶ್ಚಿಮ ಘಟ್ಟಗಳ ಸಾಲಿನಲ್ಲಿ ಧಾರಾಕಾರ ಮಳೆಯಿಂದ ಭದ್ರೆ ಆರ್ಭಟಿಸುತ್ತಿದೆ. ಚಿಕ್ಕಮಗಳೂರು ಜಿಲ್ಲೆ ಕಳಸ ತಾಲೂಕಿನ ಹೆಬ್ಬಾಳೆ ಸೇತುವೆ ಮುಳುಗಡೆಯಾಗಿದೆ. ದೃಶ್ಯ ಐದು, ಉಕ್ಕಿದ ನಾಲೆ, ಜಮೀನುಗಳಿಗೆ ಜಲಬೇಲಿ. ಬೆಳಗಾವಿಯಲ್ಲಿ ಬಳ್ಳಾರಿ ನಾಲಾ ನೀರಿನಿಂದ ಮೂರು ಸಾವಿರಕ್ಕೂ ಅಧಿಕ ಪ್ರದೇಶ ಜಲಾವೃತವಾಗಿದೆ. ನಾಲ್ಕು ಐದು ಬಡಾವಣೆಗಳಲ್ಲೂ ನೀರು ತುಂಬಿದೆ. ಹೊಲ ಗದ್ದೆ ಬೆಳೆಗಳನ್ನ ನಾಲೆ ನೀರು ನುಂಗಿ ಹಾಕಿದೆ. ದೃಶ್ಯ ಆರು, ಸ್ಮಶಾನವನ್ನು ಆವರಿಸಿದ ದೂದ್ಗಂಗಾ. ನಿಪ್ಪಾಣಿ ತಾಲೂಕಿನ ಕಾರದಗಾ ಗ್ರಾಮದಲ್ಲಿ ದೂದ್ಗಂಗಾ ನೆರೆ ನೀರು ಸ್ಮಶಾನಕ್ಕೂ ನುಗ್ಗಿದೆ. ಬಂಗಾಲಿ ಬಾಬಾ ದರ್ಗಾ, ವಿದ್ಯುತ್ ಕಂಬಗಳು ಮುಳುಗಡೆಯಾಗಿವೆ. ದೂದ್ಗಂಗಾ ನೀರು ಊರಿಗೂ ನುಗ್ಗುವ ಆತಂಕ ಎದುರಾಗಿದೆ. ಧೋ ಅಂತ ಸುರಿಯುತ್ತಿರೋ ಮಳೆಯಿಂದಾಗಿ ಎಲ್ಲೆಲ್ಲೂ ಅಧ್ವಾನ, ಅವಾಂತರಗಳೇ ದರ್ಶನವಾಗ್ತಿವೆ. Bureau report, T V nine.
ಕಂಡು ಕೇಳರಿಯದಂತಹ ಪ್ರವಾಹ ಬದುಕನ್ನೇ ಹೊತ್ತೊಯ್ಯುತ್ತಿದೆ. ಸಿಕ್ಕ ಸಿಕ್ಕವರು ನೀರಿನ ಸೆಳೆತಕ್ಕೆ ಕೊಚ್ಚಿ ಹೋಗ್ತಿದ್ದಾರೆ. ಈ ನಡುವೆ ರಣಮಳೆಯಿಂದ ಅನೇಕರು ಪವಾಡ ಸದೃಶ ರೀತಿಯಲ್ಲಿ ಪಾರಾಗಿದ್ದಾರೆ. ಮತ್ತೆ ಕೆಲವರು ಜೀವ ಕೈಯಲ್ಲೇ ಹಿಡಿದು ದಿನದೂಡ್ತಿದ್ದಾರೆ.
ಐವತ್ತು ವರ್ಷ ಆತು ಇಲ್ಲಿ ಬಂದ್ಕಾರ, ಈ ಮನ್ಯಾಗ ಇದ್ದು ಇದು ಒಮ್ಮೆಲೆ ದೊಡ್ಡ ಮಳೆ ಹಾಕಾರ, ಒಮ್ಮೆಲೆ ಹಿಂಗೆ ಆಗ್ಬಿಡ್ತ್ರಿ ಇದು.
ಹಾಂ
ಮನೆಯವರ ಜೀವ ಉಳಿಸಿದ ಇಟ್ಟಿಗೆ ಸದ್ದು. ಹೌದು, ಬೆಳಗಾವಿ ಜಿಲ್ಲೆ ಖಾನಾಪುರದ ಹೊಸಟ್ಟಿಯಲ್ಲಿ ಇಟ್ಟಿಗೆ ಸದ್ದು ಮಾಡಿ ಇಡೀ ಮನೆಯವರನ್ನ ಕಾಪಾಡಿದೆ. ಆಗಿದ್ದೇನಂದ್ರೆ, ಮಳೆಗೆ ಲಿಂಗಪ್ಪ ಅನ್ನೋರ ಮನೆ ಗೋಡೆಗಳೆಲ್ಲ ನೆಂದಿದ್ವು. ರಾತ್ರಿ ಮನೆಯಲ್ಲಿ ಎಲ್ಲರೂ ಮಲಗಿದ್ದಾಗ ಎರಡು ಇಟ್ಟಿಗೆಗಳು ಬಿದ್ದಿವೆ. ಈ ಸದ್ದು ಕೇಳ್ತಿದ್ದಂತೆ ಮನೆಯಲ್ಲಿದ್ದ ಹನ್ನೊಂದು ಮಂದಿ ಹೊರಗೆ ಬರ್ತಿದ್ದಂತೆ ಮನೆ ಕುಸಿದಿದೆ.
ಇದು ಗಾಡಿದ ಬೀಳತೈತ್ರಿ, ಸಣ್ಣ ಸಣ್ಣ ಏನು ಬೀಳತ್ತ ಗಾಡಿ ಬೀಳ್ತೈತಿ.
ಹಾಂ ಹಾಂ
ಬಾಬಾ ಎಲ್ಲರೂ ಹೊರಗೆ ಬರ್ರಿ ಅಂತ ಎಲ್ಲರೂ ಹೊರಗೆ ಹೋಗಿಬಿಟ್ರು. ನಾವು ಇವೆಲ್ಲ ಯಾರು ಸಾಮಾನ್ಲಾರ ರೀ.
ಸಾಮಾನೆಲ್ಲ ಈಗ ಏನು ಇಲ್ಲೇ ಇಲ್ಲ ಒಟ್ಟು.
ಈ ಒಟ್ಟು ಏನೂ ಇಲ್ಲ ಇಲ್ರಿ ಈಗ.
ಇಲ್ನೋಡಿ, ಬೆಳಗಾವಿ ಗೋವಾ ಮಾರ್ಗ ಮಧ್ಯೆ ಮಲಪ್ರಭಾ ನದಿ ಬೋರ್ಗರೆತವನ್ನ. ಆದ್ರೆ ಈ ನದಿಗೆ ಕಟ್ಟಿರುವ ಕುಸುಮಳ್ಳಿ ಸೇತುವೆ ಶಿಥಿಲಾವಸ್ಥೆ ತಲುಪಿದೆ. ಹೀಗಾಗಿ ವಾಹನಗಳ ಸಂಚಾರಕ್ಕೆ ನಿರ್ಬಂಧ ಹೇರಲಾಗಿದೆ. ನೆಮ್ಮಾರು ಸೇತುವೆಯಲ್ಲಿ ಜನರ ಸಾವಿನ ಹೆಜ್ಜೆ. ತುಂಗಾ ನದಿಯ ಪ್ರತಾಪಕ್ಕೆ ಚಿಕ್ಕಮಗಳೂರಿನ ಶೃಂಗೇರಿಯ ನೆಮ್ಮಾರು ತೂಗು ಸೇತುವೆ ಹಾಳಾಗಿದೆ. ಕುಸಿದು ಬೀಳುವ ಸ್ಥಿತಿಯಲ್ಲಿರುವ ಸೇತುವೆ ಮೇಲೆಯೇ ಮಕ್ಕಳು, ವಿದ್ಯಾರ್ಥಿಗಳು ಸಂಚಾರ ಮಾಡ್ತಿದ್ದಾರೆ. ಸೇತುವೆಗಳೇ ಸಂಕಷ್ಟಕ್ಕೆ ಎಡೆ ಮಾಡಿಕೊಡುವಂತಿದೆ. Bureau report, T V nine.
ನಾಡಿನೆಲ್ಲೆಡೆ ವರ್ಷಧಾರೆ ಮುಂದುವರೆದಿದೆ. ನದಿ ತೊರೆಗಳು ಭೋರ್ಗರೆಯುತ್ತಿವೆ. ಈ ನಡುವೆ ಜಲಪಾತಗಳಿಗೆ ಜೀವ ಕಳೆ ಬಂದಿದ್ದು ಪ್ರವಾಸಿಗರನ್ನ ಕೈಬೀಸಿ ಕರೆಯುತ್ತಿವೆ. ಇತ್ತ ಜಲಾಶಯಗಳು ಭರ್ತಿಯಾಗಿದ್ದು ನೀರು ಹೊರಬಿಡಲಾಗ್ತಿದೆ.
ಹೊತ್ತು ಸಾಗೋದೇ ಗೊತ್ತಾಗುತ್ತಿಲ್ಲ, ಯಾವ ಚಿಂತೆಯೂ ಸುಳಿಯುತ್ತಿಲ್ಲ. ಧುಮ್ಮಿಕ್ಕುತ್ತಿರುವ ಜಲರಾಶಿ ಮೈಮನವನ್ನ ತಣ್ಣಗೆ ಮಾಡುವಂತೆ ಹರಿಯುತ್ತಿದೆ. ನೋಡಿ, ಬಂಡೆಗಳನ್ನ ಸೀಳಿಕೊಂಡು ನೀರು ಹೇಗೆ ನುಗ್ತಿದೆ ಅಂತ. ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆಯ ಕಲ್ಲತಗಿರಿ ಫಾಲ್ಸ್ ಇದು. ಧಾರಾಕಾರ ಮಳೆಗೆ ಕಲ್ಲತಗಿರಿ ಜಲಪಾತದಲ್ಲಿ ನೀರು ಅಪಾಯದ ಮಟ್ಟ ಮೀರಿ ಹರಿತಿದೆ. ಇದರಿಂದ ಪ್ರವಾಸಿಗರು ಫಾಲ್ಸ್ ಬಳಿ ತೆರಳದಂತೆ ಜಿಲ್ಲಾಡಳಿತ ನಿರ್ಬಂಧ ವಿಧಿಸಿದೆ. ಚಾಮರಾಜನಗರ ಗಡಿಯ ಹೊಗೆನಕಲ್ ಜಲಪಾತವು ಭೋರ್ಗರೆಯುತ್ತಿದೆ. ಕಾವೇರಿ ನೀರಿನಿಂದಾಗಿ ಹೊಗೆನಕಲ್ ಜಲಪಾತಕ್ಕೆ ಜೀವ ಕಳೆ ಬಂದಿದೆ. ಹಳೆ ಮೈಸೂರು ಭಾಗದ ಜನರ ಜೀವನಾಡಿ ಕೆಆರ್ಎಸ್ ಡ್ಯಾಂ ಭರ್ತಿಗೆ ಇನ್ನೂ ನಾಲ್ಕು ಅಡಿಗಳಷ್ಟೇ ಬಾಕಿ ಇದೆ. ನೂರ ಇಪ್ಪತ್ನಾಲ್ಕು ಅಡಿ ಗರಿಷ್ಠ ಸಾಮರ್ಥ್ಯದ ಕನ್ನಂಬಾಡಿ ಕಟ್ಟೆ ಇದೀಗ ನೂರ ಇಪ್ಪತ್ತು ಅಡಿ ಭರ್ತಿಯಾಗಿದೆ. ಜಲಾಶಯಕ್ಕೆ ಐವತ್ತೊಂದು ಸಾವಿರ ಕ್ಯೂಸೆಕ್ಸ್ ನೀರು ಒಳಹರಿವು ಇದೆ. ಹಾರಂಗಿ, ಹೇಮಾವತಿ ಡ್ಯಾಂಗಳಿಂದಲೂ ನೀರು ಬರುತ್ತಿದ್ದು ಕೆಆರ್ಎಸ್ ಡ್ಯಾಂ ಇನ್ನೊಂದು ದಿನದಲ್ಲಿ ಭರ್ತಿಯಾಗಲಿದೆ. ಹೀಗಾಗಿ ಹತ್ತು ಗೇಟ್ಗಳ ಮೂಲಕ ಹದಿನೈದು ಸಾವಿರ ಕ್ಯೂಸೆಕ್ ನೀರನ್ನ ಕಾವೇರಿ ನದಿಗೆ ಬಿಡಲಾಗ್ತಿದೆ.
ಜಲಾಶಯದಿಂದ ಕಾವೇರಿ ನದಿಗೂ ಕೂಡ ನೀರನ್ನ ಹರಿಬಿಡಲಾಗಿದೆ. ನಾನಿವಾಗ ಆ ಸ್ಥಳದಲ್ಲಿದ್ದೀನಿ. ನನ್ನ ಹಿಂಭಾಗದಲ್ಲಿ ಏನ್ ಕಾಣ್ತಾ ಇದೆ, ಇದು ಮಂಡ್ಯ ಜಿಲ್ಲೆ ಶ್ರೀರಂಗಪಟ್ಟಣ ತಾಲೂಕಿನ ಕೆ ಆರ್ ಎಸ್ ಜಲಾಶಯ. ಈ ಒಂದು ಜಲಾಶಯ ಇದೀಗ ಭರ್ತಿ ಸನಿಹಕ್ಕೆ ಬಂದಿದೆ. ಹೀಗಾಗಿ ಹತ್ತು ಕ್ರಸ್ಟ್ ಗೇಟ್ಗಳ ಮೂಲಕ ಹತ್ತು ಸಾವಿರ ಕ್ಯೂಸೆಸ್ ನೀರನ್ನ ನದಿಗೂ ಕೂಡ ಹರಿಬಿಡ್ತಾ ಇರುವಂತದ್ದು.
ಕಾವೇರಿ ನದಿಗೆ ನೀರು ಬಿಟ್ಟಿದ್ರಿಂದ ಶ್ರೀರಂಗಪಟ್ಟಣದ ರಂಗನತಿಟ್ಟು ಪಕ್ಷಿಧಾಮದಲ್ಲಿ ಬೋಟಿಂಗ್ ಸ್ಥಗಿತ ಮಾಡಲಾಗಿದೆ. ಇನ್ನು ಕೊಡಗಿನ ಹಾರಂಗಿ ಜಲಾಶಯ ಸಂಪೂರ್ಣ ಭರ್ತಿಯಾಗಿದ್ದು ಹದಿನೇಳು ಸಾವಿರ ಕ್ಯೂಸೆಕ್ ನೀರನ್ನ ಹೊರಗೆ ಬಿಟ್ಟಿದ್ದಾರೆ. ನೀರು ಧುಮುಕುವ ದೃಶ್ಯ ನೋಡಲು ಪ್ರವಾಸಿಗರ ದಂಡೇ ಬರುತ್ತಿದೆ.
ಹಾರಂಗಿ ಮತ್ತೆ ಚಿಕ್ಲಿ ಹೊಳೆ ನೋಡಿ ಹೋಗೋಣ ಅಂತ. ತುಂಬಾನೇ ಚೆನ್ನಾಗಿದೆ, ಎಲ್ಲರೂ ಬಂದು ನೋಡ್ತಾ ಇದ್ದಾರೆ, ಎಲ್ಲರಿಗೂ ಖುಷಿ ಆಗ್ತದೆ. ನೀರು ಬೀಳೋದು ತುಂಬಾನೇ ಚೆನ್ನಾಗಿದೆ, ಅದು ಏನು ಅಂತಾನೆ ಅಷ್ಟು ರಭಸದಲ್ಲಿ ಬೀಳ್ತಾ ಇದೆ, ತುಂಬಾನೇ ಚೆನ್ನಾಗಿ ಕಾಣ್ತಾ ಇದೆ, ಎಲ್ಲರಿಗೂ ಒಂಥರ ಇಂಪ್ರೆಸ್ ಮಾಡೋ ಥರ ಇದೆ.
ಅತ್ತ ಹಾಸನದ ಹೇಮಾವತಿ ಡ್ಯಾಂಗೆ ನಲವತ್ತೆಂಟು ಗಂಟೆಗಳಲ್ಲಿ ಆರು ಟಿಎಂಸಿಗೂ ಹೆಚ್ಚು ನೀರು ಬಂದಿದೆ. ಹೀಗಾಗಿ ಹೇಮಾವತಿ ಡ್ಯಾಂನಿಂದಲೂ ನೀರನ್ನ ಹೊರಬಿಡಲಾಗ್ತಿದೆ. ಬೆಳಗಾವಿಗೆ ನೀರು ಪೂರೈಸುವ ರಕ್ಕಸಕೊಪ್ಪ ಡ್ಯಾಂ ಭರ್ತಿಯಾಗಿದೆ. ಡ್ಯಾಂನ ಮೂರು ಮತ್ತು ಐದನೇ ಗೇಟ್ಗಳ ಮೂಲಕ ನೀರನ್ನ ಹೊರಬಿಡಲಾಗ್ತಿದೆ. Bureau report, T V nine.